Hello ನನ್ನ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ಏನಪ್ಪ ಆಶಾ ಇದು ಏನು ತೋರಿಸ್ತಾ ಇದ್ದಾಳೆ, ಏನೋ ಭಯ ಆಗ್ತಾ ಇದೆಯಲ್ಲ ಅನ್ನಿಸ್ತಾ ಇದೆಯಲ್ಲ ನಿಮಗೆ? ಹೌದು ಫ್ರೆಂಡ್ಸ್, ಇದೇ ಥರ ನನಗೂ ಭಯ ಆಯಿತು. ಮಾಮೂಲಿಯಾಗಿ ನಾವು ಓಡಾಡುವ ದಾರಿಯೇ ಕಾಡು. ಹೀಗೆ ಕಾಡಲ್ಲಿ ಒಮ್ಮೆ ಹೋಗುವಾಗ ಜೋರಾಗಿ ಗಾಳಿ ಬೀಸ್ತಾ ಇದೆ. ನಿರ್ಜನ ಪ್ರದೇಶ ಬೇರೆ, ಜನಸಂದಣಿ ಆ ದಿನ ಕಡಿಮೆ ಇತ್ತು. ನಾವು ಯಾವಾಗಲೂ ಮಾಮೂಲಿ ಓಡಾಡುವಂಥ ದಾರಿ ಆ ದಿನ ಏನೋ ಒಂದು ರೀತಿಯಲ್ಲಿ ಸ್ವಲ್ಪ ಭಯ ಹುಟ್ಟಿಸೋ ವಾತಾವರಣ ಇತ್ತು. ಯಾಕೆ ಅಂದರೆ ಅಲ್ಲಿ ಎರಡು ಬೊಂಬೆಗಳನ್ನು ಒಂದು ಮರದ ಗಾಲಿ ಮಾಡಿಬಿಟ್ಟು ಅದ್ರ ಮೇಲೆ ಕೂರಿಸಿದ್ದಾರೆ. ಒಂದು ಗಂಡು ಮತ್ತು ಒಂದು ಹೆಣ್ಣಿನ ಬೊಂಬೆ. ಆ ಬೊಂಬೆಗಳಿಗೆ ಎಳಿಲಿಕ್ಕೆ ಉದ್ದವಾದ ಕೋಲಿಟ್ಟಿದ್ದಾರೆ. ಆ ಬೊಂಬೆಗಳ ಹಿಂಭಾಗದಲ್ಲಿ ಆ ಪುಟ್ಟಿಗಳು, ಮರಗಳು, ಕುಂಬಗಳು, ಬಟ್ಟೆಗಳು, ಏನೇನೋ ವಸ್ತುಗಳು, ಪೊರಕೆ ಎಲ್ಲವನ್ನ ಸಾಲಾಗಿ ಲೈನಾಗ ಬೊಂಬೆಗಳ ಹಿಂದೆ ಉದ್ದಕ್ಕೂ ಇಟ್ಟಿದ್ದಾರೆ. ನಾನು ಉದ್ದಕ್ಕೂ ಅದನ್ನು ನೋಡ್ತಾ ಹೋದೆ. ಆ ಕುಂಬಗಳೆಲ್ಲ ತುಂಬ ಕುಂಬಗಳಿದ್ವು, ಚಿಕ್ಕ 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 ಮಡಿಕೆಗಳು ಅದನ್ನೆಲ್ಲ ಇಟ್ಟಿದ್ದಾರೆ. ನನಗೆ ಒಂದೇ ಸಲ ಶಾಕ್ ಆಯಿತು, ಯಾಕಿದು, ಏನಿರ್ಬೋದು ಅಂತ ಹೇಳಿ ಒಂದು ಸ್ವಲ್ಪ ಭಯ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು. ಫ್ರೆಂಡ್ಸ್, ಆ ಬೊಂಬೆಗಳೇನು, ಆ ಕಾಡಿನ ಮಧ್ಯದ ದಾರಿನಲ್ಲಿ ಏನಕ್ಕೋಸ್ಕರ ಇಟ್ಟಿದ್ದಾರೆ, ಅದ್ರ ಕತೆ ಏನು, ಇದೆಲ್ಲವನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಹೊಸದಾಗಿ ಬಂದಿದ್ದೀರಾ, ನನ್ನ ವಿಡಿಯೋನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ. ಶೇರ್ ಮಾಡೋ ಉದ್ದೇಶ ಈ ಒಂದು ಸಂಪ್ರದಾಯ ಪದ್ಧತಿ ಎಲ್ರಿಗೂ ತಿಳಿಲಿ ಫ್ರೆಂಡ್ಸ್, ಏನಿರ್ಬೋದು ಇದು ಅಂತ ಹೇಳಿ. ಮೋಸ್ಟ್ಲಿ ನಿಮಗೆ ಯಾರಿಗಾರು ಗೊತ್ತಿದ್ದರೆ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ ಇದೇನು ಅಂತ ಹೇಳಿ. ಫ್ರೆಂಡ್ಸ್, ನಾವು ತೀರಾ ಚಿಕ್ಕವರಿದ್ದಾಗ ಒಂದು ವದಂತಿ ಹಬ್ಬಿತ್ತು. ಪ್ರತಿಯೊಂದು ಮನೆ ಬಾಗಿಲಿಗೂ ಸಹ ನಾಳೆ ಬಾ ನಾಳೆ ಬಾ ಅಂತ ಬರೆದಿರ್ತಾ ಇದ್ರು. ತೀರಾ ಚಿಕ್ಕ ಮನೆ ಗುಡಿಸಲಿನಿಂದ ಹಿಡಿದು ಅರಮನೆವರೆಗೂ ಸಹ ನಾಳೆ ಬಾ ಅಂತ ಬರೆದಿರ್ತಾ ಇದ್ರು. ನಾವು ದೊಡ್ಡವ್ರಿಗೆ ಕೇಳ್ತಾ ಇದ್ವಿ ಏನಕ್ಕೆ ಅಂತ ಹೇಳಿದಾಗ ಅವರು ಇದು ಕೂಗುಮಾರಿ ಅಂತ ಹೇಳಿ, ಅವಳಿಗೆ ಕೂಗುಮಾರಿ ಊರೊಳಗೆ ಬಂದ್ಬಿಡ್ತಾಳೆ, ಅಂದರೆ ಊರೂರ ಮೇಲೆ ಹೋಗ್ತಾಳೆ. ಯಾವ ಊರಲ್ಲಿ ಕೂಗುಮಾರಿ ಹೋಗ್ತಾಳೋ ಆ ಊರಲ್ಲಿ ಎಲ್ಲರ ಮನೆ ಬಾಗಿಲಿಗೂ ಹೋಗ್ಬಿಟ್ಟು ಮಧ್ಯರಾತ್ರಿನಲ್ಲಿ ಪರಿಚಿತವಾದ ಧ್ವನಿನಲ್ಲಿ, ಅಂದರೆ ನಮಗೆ ಯಾರೋ ಪರಿಚಯ ಇರಬೇಕು, ಅವ್ರ ವಾಯ್ಸ್ ಹಿಡ್ಕೊಂಡು ಆ ಮನೆಯ ಸದಸ್ಯರ ಎಲ್ಲರ ಹೆಸರನ್ನು ಕೂಗ್ತಾ ಇದ್ಲಂತೆ. ಆ ಮನೆಯವರು ಯಾರೋ ನಮಗೆ ಪರಿಚಯ ಇದ್ದವ್ರು ಕೂಗ್ತಾ ಇದ್ದಾರೆ, ಬಾಗಿಲು ಬಡಿತಾ ಇದ್ದಾರೆ ಅಂದ್ಕೊಂಡು ಆ ಬಂದ್ವಿ ಅಂತ ಹೇಳಿದ ತಕ್ಷಣ ಅವ್ರು ಬಿದ್ದು ಸತ್ತೋಗ್ಬಿಡ್ತಾ ಇದ್ರು. ಇಲ್ಲ ಕೆಲವರು ಯಾರೋ ಬಂದಿರ್ಬೋದು ಅಂದ್ಕೊಂಡು ಬಾಗಿಲು ತೆಗೆದ್ರೆ ಬಾಗಿಲು ತೆಗೆದ್ರೆ ಹೊರಗಡೆ ಯಾರೂ ಇರ್ತಾ ಇರಲಿಲ್ಲ, ಆದರೆ ಇವರು ರಕ್ತ ಕಾರ್ಬಿಟ್ಟು ಸತ್ತೋಗ್ಬಿಡ್ತಾರೆ. ಹಾಗಾಗಿ ಆ ಕೂಗುಮಾರಿ ನಮ್ಮ ಮನೆಗೆ ನೀನು ಬರಬೇಡ, ನಾಳೆ ಬಾ ನಾಳೆ ಬಾ ನಾಳೆ ಬಾ ಅಂತ ಹೇಳ್ತಾ ಇದ್ರೆ ಒಂದಿನ ಅವಳು ಬರೋದನ್ನ ನಿಲ್ಲಿಸ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ಈ ಕೂಗುಮಾರಿ ಅಂತ ಹೇಳಿ ಅವಳಿಗೆ ಹೆಸರು ಕೊಟ್ಟರು. ಅದಕ್ಕೊಂದು ಹೆಣ್ಣಿನ ರೂಪ ಕೊಟ್ಟರು, ಆ ಕು ಮಾರಮ್ಮ ಅಂತ ಹೆಸರಿಟ್ರು, ಅದಕ್ಕೆ ಕೂಗುಮಾರಿ ಅಂತ ಹೆಸರಿಟ್ರು. ಆ ಕೂಗುಮಾರಿಗೆ ನಮ್ಮ ಜವಾಬ್ ಯಾವ ಥರ ಅಂದರೆ, ನಾವು ನಾಳೆ ಬಾ ಅಂತ ಹೇಳ್ತಾ ಇದ್ರೆ ಅವಳು ಪ್ರತಿದಿನ ಬರ್ತಾಳೆ, ನಾಳೆ ಬಾ ಅಂತ ನೋಡ್ಕೊಂಡು ಹೋಗ್ತಾಳೆ, ಒಂದಿನ ಅವಳಿಗೆ ಬೇಸರ ಆಗ್ಬಿಟ್ಟು ಹೋಗ್ಬಿಡ್ತಾಳೆ ಅಂತ ಹೇಳಿ ಒಂದು ಸಾಂಪ್ರದಾಯಿಕ ಅಂತಲೂ ಹೇಳ್ಬೋದು, ಮೂಢನಂಬಿಕೆ ಅಂತಲೂ ಹೇಳ್ಬೋದು, ಅಥವಾ ಅವ್ರ ಪದ್ಧತಿ, ಅವ್ರ ಅನಿಸಿಕೆ ಅಂತಲೂ ಹೇಳ್ಬೋದು. ಈ ಥರ ಇರ್ಬೋದು ಅಂತ ನಾನು ಅಂದ್ಕೊಂಡೆ. ಆದರೆ ಇದು ಕೂಗುಮಾರಿಯಲ್ಲ, ಗಡಿಮಾರಿ ಅಂತೇಳಿ ಗೊತ್ತಾಯಿತು. ಗಡಿಮಾರಿ ಅಂದರೆ ಇದು ಸಹ ಒಂದು ದೇವತೆ. ಇವಳಿಗೂ ಮಾರಮ್ಮನ ಹೆಸರು ಕೊಟ್ಟರು, ದೇವತೆಯ ಹೆಸರು ಕೊಟ್ಟರು. ಒಂದು ಊರಿನವರು ಅವರ ಊರಿನಿಂದ ಇವಳಿಗೆ ಶಾಸ್ತ್ರೋಕ್ತವಾಗಿ ಪೂಜೆ ಪುನಸ್ಕಾರ ಮಾಡಿಬಿಟ್ಟು ತಂದು ಇನ್ನೊಂದು ಊರಿನ ಗಡಿನಲ್ಲಿ ನಿಲ್ಲಿಸ್ತಾರೆ. ಆ ಗ ಯಾವ ಊರು ಗಡಿನಲ್ಲಿ ಅವರು ಅದನ್ನು ಬಿಟ್ಟಿರ್ತಾರೋ ಆ ಊರು ಸಂಬಂಧಪಟ್ಟವರು ಇವಳಿಗೆ ಪೂಜೆ ಪುನಸ್ಕಾರ ಮಾಡಿ ಮತ್ತೆ ಮುಂದಿನ ಊರಿಗೆ ಕಳಿಸ್ಕೊಡ್ಬೇಕು. ಈ ಗಡಿ ಮಾರಮ್ಮನನ್ನು ಜಾಸ್ತಿ ದಿನ ಅದೇ ಊರಲ್ಲಿ ಇರಲಿಕ್ಕೆ ಬಿಟ್ಟರೆ, ಪೂಜೆಗಳನ್ನು ಮಾಡಿ ಮಾಡಿ ಅವಳನ್ನು ಮುಂದಿನ ಊರಿಗೆ ಕಳಿಸದೇ ಇದ್ದರೆ ಆ ಊರಲ್ಲಿ ದನ ಕರುಗಳಿಗೆ, ಮಕ್ಕಳುಗಳಿಗೆ, ಕುರಿ ಮೇಕೆಗಳಿಗೆ, ಕೋಳಿಗಳಿಗೂ ಸಹ ಅಮ್ಮ, ದಡಾರ, ಮೈಲೆ, ಮೈಲಮ್ಮ ಅಂತಲೂ ಹೇಳ್ತಾರೆ. ಒಟ್ಟು ಅಮ್ಮನ ರೂಪ ಕೊಟ್ಟಿದ್ದಾರೆ, ಉಗ್ರ ರೂಪ ಕೊಟ್ಟಿದ್ದಾರೆ, ಮಾರಿಯ ರೂಪ ಕೊಟ್ಟಿದ್ದಾರೆ. ಆ ಒಂದು ಅದೆಲ್ಲ ಎದ್ದೇಳುತ್ತೆ, ಚರ್ಮ ರೋಗ ಬರುತ್ತೆ. ಎಷ್ಟೋ ಮಕ್ಕಳುಗಳು ಈ ಅಮ್ಮ ಎದ್ಬಿಟ್ಟು ತೀರೋಗಿರೋ ಚಾನ್ಸು ಇದೆ. ದೊಡ್ಡವ್ರಿಗೂ ಆಗುತ್ತೆ, ಆದರೆ ಜಾಸ್ತಿ ಮಕ್ಕಳಿಂದನೇ ಶುರುವಾಗೋದು ಅದು. ಹಾಗಾಗಿ ಈ ಅಮ್ಮ ಬರಬಾರ್ದು ಮಕ್ಕಳುಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ, ಮನೇಲಿ ಸಾಕಿದಂತಹ ರಾಸುಗಳಿಗೆ ಅಮ್ಮ ಎದ್ದೇಳಬಾರ್ದು, ಮಕ್ಕಳುಗಳು ಆರೋಗ್ಯವಾಗಿರಬೇಕು ಅಂತಂದರೆ ಈ ಗಡಿ ಮಾರಮ್ಮನನ್ನು ಪೂಜಿಸಿ ಅವಳನ್ನು ಮುಂದಿನ ಊರಿಗೆ ಕಳಿಸ್ಕೊಡ್ಬೇಕು ಅನ್ನೋ ಒಂದು ಪದ್ಧತಿ ಇದೆ. ಈ ಗಡಿ ಮಾರಮ್ಮನನ್ನು ಹೇಗೆ ಪೂಜಿಸ್ತಾರೆ, ಈ ಪೂಜಿಸುವಂಥ ಪದ್ಧತಿ ಯಾವುದು ಅಂತ ನಾನು ನಿಮಗೆ ಹೇಳ್ತೀನಿ ಈಗ. ಈ ಗಡಿ ಮಾರಮ್ಮನನ್ನು ಬೇರೆ ಊರಿನವ್ರು ತಂದುಬಿಟ್ಟು ಇನ್ನೊಂದು ಊರಿನ ಗಡಿನಲ್ಲಿ ಬಿಟ್ಟು ಹೋಗಿಬಿಡ್ತಾರೆ. ಆಗ ಆ ಊರಿನಲ್ಲಿ ಸಾರ್ತಾರೆ. ಸಾರೋದು ಅಂದರೆ ಗೊತ್ತಲ್ಲ ಫ್ರೆಂಡ್ಸ್, ಹಲಿಗೆ ಬಡ್ಕೊಳ್ತಾ ಊರು ತುಂಬ ಹೇಳ್ತಾರೆ, ಹೀಗೆ ಗಡಿಮಾರಮ್ಮ ಬಂದಿದ್ದಾಳೆ, ಗಡಿಮಾರಮ್ಮ ಬಂದಾಗಿಂದ ಅವಳನ್ನು ಕಳಿಸೋವರೆಗೂ ಯಾರೂ ಯಾವುದೇ ರೀತಿ ಮಾಂಸಾಹಾರ ತಿನ್ನೋ ಹಾಗಿಲ್ಲ, ತುಂಬ ಮಡಿನಲ್ಲಿರಬೇಕು. ಆ ಮಡಿನಲ್ಲಿದ್ಬಿಟ್ಟು ಮೂರು ವಾರಗಳನ್ನು ಹಿಡಿಬೇಕು, ಶುಕ್ರವಾರ, ಮಂಗಳವಾರ ಮತ್ತು ಶುಕ್ರವಾರ. ಆ ಮೂರು ವಾರದಲ್ಲೂ ಸಹ ಕುಂಭವನ್ನು ಮನೆಯ ದೇವ್ರ ರೂಮಲ್ಲಿ ಇಟ್ಬಿಟ್ಟು ಅದಕ್ಕೆ ನೀರನ್ನು ತುಂಬಿ, ಕೆಳಗಡೆ ಅಕ್ಕಿಯನ್ನು ಹಾಕಿ ಕುಂಭ ಇಟ್ಬಿಟ್ಟು ನೀರನ್ನು ತುಂಬಿ ಮೇಲೆ ಬೇವಿನ ಸೊಪ್ಪನ್ನು ಇಟ್ಬಿಟ್ಟು ಅದಕ್ಕೆ ಮೊಸರನ್ನು ಎಡೆ ಮಾಡಿಬಿಟ್ಟು ಪೂಜೆ ಮಾಡಬೇಕು. ಎರಡು ವಾರ ಆ ಥರ ಮಾಡಬೇಕು, ಶುಕ್ರವಾರ ಒಂದು ಮತ್ತು ಮಂಗಳವಾರ ಒಂದು. ಮೂರನೇ ಶುಕ್ರವಾರ ಹೊಸ ಮಡಿಕೆಯನ್ನು ತಂದು ಪ್ರತಿಯೊಬ್ಬರು ಮನೆಯಲ್ಲೂ, ಆ ಊರಿನಲ್ಲಿ ಎಷ್ಟು ಮನೆ ಇರುತ್ತೆ ಎಲ್ಲ ಜಾತಿ ಜನಾಂಗದವರು ಸಹ ಹೊಸ ಮಡಿಕೆಯನ್ನು ತಂದು ಅದಕ್ಕೆ ಮಾಮೂಲಿ ಕಳಸವನ್ನು ಹೂಡಿ ಬೇವಿನ ಸೊಪ್ಪನ್ನು ಇಡಬೇಕು. ಅದರೊಳಗಡೆ ಬೇವಿನ ಸೊಪ್ಪನ್ನು ಇಟ್ಟು ಪೂಜೆ ಮಾಡಿ ಅದಕ್ಕೆ ಸಿಹಿ ಅಡುಗೆ ನೈವೇದ್ಯ ಮಾಡಬೇಕು. ಯಾವುದೇ ರೀತಿ ನಾನ್ ವೆಜ್ ಮಾಂಸಾಹಾರ ಮಾಂಸಾಹಾರ ಮಾಡೋ ಹಾಗಿಲ್ಲ, ತಿನ್ನೋ ಹಾಗಿಲ್ಲ ದೇವ್ರನ್ನ ಕಳಿಸೋವರೆಗೂ. ಸಿಹಿ ನೈವೇದ್ಯವನ್ನು ಮಾಡಿಬಿಟ್ಟು ಎಲ್ಲರ ಮನೆಯಿಂದನೂ ಆ ಕುಂಭಗಳನ್ನು ತೊಗೊಂಡೋಗಿ ದೇವಸ್ಥಾನದಲ್ಲಿ ಹೊಸ ಬಿದಿರಿನ ಬುಟ್ಟಿ ತಂದು ಅದರಲ್ಲೇ ಇಡ್ತಾರೆ. ಅಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಆ ದೇವರನ್ನು ಹೊರಡಿಸ್ಕೊಳ್ತಾರೆ. ಅವರು ಬರೀ ಮನುಷ್ಯರೇ ಅಲ್ಲಿ ಅಷ್ಟು ಹೋಗೋ ಹಾಗಿಲ್ಲ, ದೇವರನ್ನು ಹೊರಡಿಸ್ಬೇಕು. ಆ ಊರಲ್ಲಿ ಎಷ್ಟು ದೇವಸ್ಥಾನಗಳಿದೆ ಅಷ್ಟು ದೇವಸ್ಥಾನದ ದೇವರುಗಳನ್ನು ಹೊರಡಿಸಿ ಮಧ್ಯರಾತ್ರಿನಲ್ಲಿ ಯಾರೂ ನೋಡದೇ ಇರುವಂಥ ಸನ್ ಸಂದರ್ಭ ಬರಬೇಕಲ್ಲಿ. ಅಂದರೆ ಮಕ್ಕಳುಗಳು, ಹೆಣ್ಮಕ್ಳುಗಳು, ಚಿಕ್ಕ ಚಿಕ್ಕ ಮಕ್ಕಳುಗಳು ಎಲ್ಲ ನೋಡೋ ಹಾಗಿಲ್ಲ ಅದನ್ನು. ಅಷ್ಟು ಗೌಪ್ಯವಾಗಿ ಮಧ್ಯರಾತ್ರಿನಲ್ಲಿ ಪ್ರತಿ ಮನೆಯ ಒಬ್ಬೊಬ್ಬ ವ್ಯಕ್ತಿ ಹೋಗ್ಬಿಟ್ಟು ಅವರ ಮನೆಯ ಯಾವುದಾದ್ರೂ ಒಂದು ವಸ್ತು, ಪೊರ್ಕೆ ಇರ್ಬೋದು, ಕೊಡ ಇರ್ಬೋದು, ಮೊರ ಇರ್ಬೋದು, ಪುಟ್ಟಿ ಇರ್ಬೋದು, ಅವ್ರ ಬಟ್ಟೆ ಇರ್ಬೋದು, ಏನೇನೋ ಒಂದು ಅಂದರೆ ಹೋದ್ಲು ನಮ್ಮ ಮನೆಯಿಂದ ಅಂತ ಹೇಳಿ ಪ್ರತಿ ಮನೆಯ ಪ್ರತಿ ವ್ಯಕ್ತಿಯೂ ಸಹ ದೇವಸ್ಥಾನಕ್ಕೆ ಹೋಗಿ ದೇವರನ್ನು ಹೊರಡಿಸ್ಕೊಂಡು ಆ ಕಡೆ ಈ ಕಡೆ ದೇವರು ನಿಲ್ಲಿಸ್ಕೊಂಡಿರ್ತಾರೆ. ಮಧ್ಯದಲ್ಲಿ ಗಡಿಮಾರಮ್ಮ ಏನು ಗಂಡ ಹೆಂಡತಿ ಇದ್ದಾರೆ, ಈ ದಂಪತಿಗಳು, ಗಡಿಮಾರಮ್ಮ ದಂಪತಿಗಳು, ಅವರಿಗೆ ಅಲಂಕಾರ ಮಾಡಿ ಅವರಿಗೆ ಹಾರ ಹಾಕಿ ಪೂಜೆ ಮಾಡಿ ಅವ್ರ ಊರಿಂದ ಅದನ್ನು ತಳ್ಕೊಳ್ತಾ ಹೋಗ್ತಾರೆ. ತಳ್ಕೊಳ್ತಾ ಹೋಗ್ಬಿಟ್ಟು ಮುಂದಿನ ಊರಿನ ಗಡಿಗೆ ಇದನ್ನು ನಿಲ್ಲಿಸ್ತಾರೆ. ಮುಂದಿನ ಊರ ಗಡಿನಲ್ಲಿ ನಿಲ್ಲಿಸಿ ಆ ಏನು ಆ ದಂಪತಿ ಗಡಿಮಾರಮ್ಮ ದಂಪತಿಗಳಿರ್ತಾರಲ್ಲ, ಅವರ ಹಿಂದೆ ಇವರು ಆ ಊರಿನಿಂದ ಏನೇನು ವಸ್ತುಗಳನ್ನು ತಂದಿರ್ತಾರೆ ಅದನ್ನು ಆ ಬೊಂಬೆಗಳ ಹಿಂದೆ ಸಾಲಾಗಿ ಇಡ್ತಾರೆ. ಸಾಲಾಗಿ ಇಟ್ಬಿಟ್ಟು ಅದನ್ನು ತಿರುಗಿ ನೋಡೋ ಹಾಗಿಲ್ಲ, ಯಾವುದೇ ಕಾರಣಕ್ಕೂ ತಿರುಗಿ ನೋಡೋ ಹಾಗಿಲ್ಲ. ತಿರುಗಿ ನೋಡದೆ ಅವ್ರವ್ರ ಊರಿಗೆ ಹೋಗ್ಬಿಡ್ತಾರೆ. ಅಲ್ಲಿಗೆ ಅವ್ರ ಊರಿಂದ ಮುಂದಿನ ಊರಿಗೆ ಬಂದಂಗೆ ಆಯ್ತದು. ಈಗ ಮುಂದಿನ ಊರಿನವರು ಈ ಪದ್ಧತಿಯನ್ನು ಆಚರಣೆ ಮಾಡಬೇಕು. ನಾವು ಹೋಗುವಾಗ ಒಂದು ಹಳ್ಳಿನಲ್ಲಿ ಇದು ಸಿಕ್ತು, ನಾನು ವಿಡಿಯೋ ಮಾಡಿಕೊಂಡೆ. ನೆಕ್ಸ್ಟ್ ಒನ್ ವೀಕ್ ನಾನು ಬಿಟ್ಟು ಮತ್ತೆ ಅದೇ ದಾರಿನಲ್ಲೇ ನಾವು ಬರುವಾಗ ಅದು ನೆಕ್ಸ್ಟ್ ಮುಂದಿನ ಊರಲ್ಲಿ ಇತ್ತು. ಮುಂದಿನ ಊರಲ್ಲಿ ಸಹ ಈ ಒಂದು ಈ ಯಾವುದು ಊರಲ್ಲಿ ನಾನು ನೋಡಿದೆ ಆ ಊರಿನಿಂದ ಸುಮಾರು ಎರಡು ಮೂರು ಕಿಲೋಮೀಟ್ರ್ ದೂರ ಅಥವಾ ಒಂದು ಐದು ಕಿಲೋಮೀಟ್ರ್ ಆಗಿರ್ಬೋದು. ಆ ಐದು ಕಿಲೋಮೀಟ್ರ್ ದೂರದ ಒಂದು ಹಳ್ಳಿನಲ್ಲಿ ಈ ಅಮ್ಮನ್ನ ಗಡಿ ದಾಟಿಸಿ ಬಂದಿದ್ರು. ಇದಕ್ಕೆ ಗಡಿಮಾರಮ್ಮನ ಗಡಿ ದಾಟಿಸಿದ್ವಿ ಅಂತ ಹೇಳಿ ಒಂದು ಹೇಳ್ತಾರೆ. ಅವ್ರದಲ್ಲಿ ಒಂದು ಸಮಾಧಾನ, ಗಡಿಮಾರಮ್ಮ ಹೋದ್ಲು, ಇನ್ನು ನಮ್ಮೂರಿಗೆ ಯಾವುದೇ ರೀತಿ ರೋಗಗಳು ಬರಲ್ಲ ಅಂತ ಹೇಳಿ ಒಂದು ಸಮಾಧಾನ. ಈ ಈಗ ಒಂದು ಊರಲ್ಲಿತ್ತಲ್ವಾ, ನೆಕ್ಸ್ಟ್ ಇನ್ನೊಂದು ಊರಿಗೆ ತ ತಗೊಂಡೋಗಿ ಗಡಿ ಬಿಟ್ಟು ಬಂದಿದ್ದನ್ನು ನಾನು ನಿಮಗೀಗ ತೋರಿಸ್ತೀನಿ, ಬನ್ನಿ. ಫ್ರೆಂಡ್ಸ್, ನಾವು ಒಂದು ಊರಿನ ಗಡಿನಲ್ಲಿ ನೋಡಿದ್ವಿ. ಇನ್ನೊಂದು ವಾರ ಬಿಟ್ಟಾಗ ಆ ಗಡಿನಲ್ಲಿ ಗಡಿ ಮಾರಮ್ಮ ಇರಲಿಲ್ಲ. ನೆಕ್ಸ್ಟ್ ಯಾವ ಊರಲ್ಲಿದೆ ನೋಡೋಣ ಅಂತ ಹೇಳಿ ಹಾಗೆ ಹೋಗ್ತಾ ಸರ್ಚ್ ಮಾಡ್ಕೊಂಡು ಹೋದ್ವಿ, ಯಾವ ಊರಲ್ಲಿ ಗಡಿ ಮಾರಮ್ಮ ನಿಂತಿರ್ಬೋದು ಅಂದ್ಕೊಂಡು. ಹಾಗೆ ಹೋಗ್ತಾ ಒಂದು ದೂರದ ಇನ್ನೊಂದು ನೆಕ್ಸ್ಟ್ ಊರಲ್ಲಿ ಗಡಿನಲ್ಲಿ ಅದನ್ನು ನಿಲ್ಲಿಸಿದ್ರು. ನೋಡಿ, ಇಲ್ಲಿ ನಿಲ್ಲಿಸಿದ್ದಾರೆ. ಇಲ್ಲಿ ಇನ್ನೊಂದು ಊರು ಗಡಿ ಅದು. ಆ ಫಸ್ಟ್ ಊರಲ್ಲಿ ಯಾವ ಊರಲ್ಲಿ ಇತ್ತಲ್ಲ ಅಲ್ಲಿಂದ ಒಂದು ಏಳೆಂಟು ಕಿಲೋಮೀಟ್ರ್ ದೂರದಲ್ಲಿ ಇನ್ನೊಂದು ಊರಿನ ಗಡಿಗೆ ನಿಲ್ಲಿಸಿದ್ದಾರೆ. ಆ ಊರಿನಲ್ಲಿ ಏನೇನು ಇಟ್ಟಿದ್ರು ವಸ್ತುಗಳನ್ನು ಅದೆಲ್ಲ ತಂದ್ಬಿಟ್ಟು ಈ ಊರಿನ ಗಡಿಗೆ ಬಿಟ್ಟು ಹೋಗಿದ್ದಾರೆ, ಬಿಟ್ಟು ಹೋಗ್ತಾರೆ ಅವರು. ನಂತರ ಈ ಊರಿನವರು ಮತ್ತೆ ಮೂರು ವಾರಗಳನ್ನು ತುಂಬ ಶುದ್ಧವಾಗಿ ತುಂಬ ಮಡಿಯಿಂದ ಮೂರು ವಾರಗಳನ್ನು ಮಾಡಿ ಮೂರನೇ ವಾರ ಈ ದೇವರಿಗೆ ಸಿಹಿ ನೈವೇದ್ಯ ಮಾಡಿಬಿಟ್ಟು ಮಧ್ಯರಾತ್ರಿನಲ್ಲಿ ದೇವರನ್ನು, ಆ ಊರಿನ ಗ್ರಾಮ ದೇವತೆಗಳನ್ನು ಹೊರಡಿಸ್ಕೊಂಡು ಆ ಗ್ರಾಮ ದೇವತೆಗಳ ಮಧ್ಯದಿಂದ ಈ ಇಬ್ಬರು ಗಡಿಮಾರಮ್ಮಗಳನ್ನು, ಈ ಕೋಲಿದೆಲ್ಲ ನೋಡಿ ಅದು ಎಳ್ಕೊಂಡು ಹೋಗಲಿಕ್ಕೆ ಅದ್ರ ಮೂಲಕ ಅದು ಕರ್ಕೊಂಡೋಗಿ ಮತ್ತೆ ನೆಕ್ಸ್ಟ್ ಊರಲ್ಲಿ ಅವ್ರ ಗಡಿನಲ್ಲಿ ಬಿಡ್ತಾರೆ. ಹೀಗೆ ಒಂದೂರಿಂದ ಇನ್ನೊಂದೂರು ಗಡಿಗೆ, ಇನ್ನೊಂದೂರಿಂದ ಇನ್ನೊಂದೂರು ಗಡಿಗೆ ಈ ದೇವತೆ ಸಂಚರಿಸ್ತಾ ಇರುತ್ತೆ. ಈ ದೇವತೆಯ ಈ ಗಡಿ ದಾಟಿಸುವ ಕೊನೆಯದು ಯಾವುದು ಅಂತಂದರೆ ಒಂದು ಹೆಣ್ಣು ದೇವತೆಯ ದೇವಸ್ಥಾನ ಬರಬೇಕು. ಅದು ಅತ್ಯಂತ ಶಕ್ತಿಶಾಲಿಯಾಗಿರುವಂಥ ಹೆಣ್ಣು ದೇವಸ್ಥಾನ ಒಂದು ಬಂದಿರುತ್ತೆ. ಅಲ್ಲಿಗೆ ಅದು ಕ್ಲೋಸ್ ಆಗುತ್ತೆ. ಅಲ್ಲಿ ಆ ವರ್ಷ ಮುಗಿಯುತ್ತೆ. ಮತ್ತೆ ಮುಂದಿನ ವರ್ಷ ಯಾವುದಾದ್ರೂ ಊರಿನಲ್ಲಿ ಈ ದಡಾರ ಅಮ್ಮ ಕಾಣಿಸ್ಕೊಳ್ತು ಅಂದ್ಕೊಂಡ್ರೆ, ಚರ್ಮ ರೋಗ ಬಂತು ಅಂದ್ಕೊಂಡ್ರೆ, ಜ್ವರ ಊರಿನ ತುಂಬ ಮಕ್ಕಳಿಗೆ ದೊಡ್ಡವರಿಗೆ ಜ್ವರ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಸಮಯದಲ್ಲಿ ಮತ್ತೆ ಆ ಊರಿನಲ್ಲಿ ಮತ್ತೆ ಈ ರೀತಿಯ ಹೊಸ ಬೊಂಬೆಗಳನ್ನು ಮಾಡಿ ಅದಕ್ಕೆ ಅಲಂಕಾರ ಅವ್ರದ್ದೇ ಆದ ರೀತಿಯಲ್ಲಿ ಅಲಂಕಾರವನ್ನು ಮಾಡಿ ಆ ನಂತರ ಅದನ್ನು ಅಮ್ಮ ಅಂತೇಳಿ ಊರ ಮೇಲೆ ಕಳಿಸ್ಲಿಕ್ಕೆ ಶುರು ಮಾಡ್ತಾರೆ. ನಮ್ಮ ಏರಿಯಾ, ನಮ್ಮ ಮಲೆನಾಡಿನಲ್ಲಿ ಇದು ಶುರುವಾಗೋದು ತೀರ್ಥಹಳ್ಳಿಯಿಂದ ಶುರುವಾಗತ್ತೆ. ತೀರ್ಥಹಳ್ಳಿಯಿಂದ ಶುರುವಾದಂಥ ಈ ಗಡಿ ಮಾರಮ್ಮ ಗಡಿ ಒಂದೊಂದೇ ಪ್ರತಿಯೊಂದು ಹಳ್ಳಿನೂ, ಬೇರೆ ಟೌನು ಅಂತಲೇ ಅಲ್ಲ, ಪ್ರತಿ ಹಳ್ಳಿಯ ಗಡಿನಲ್ಲೂ ಸಹ ಪೂಜಿಸ್ಕೊಳ್ತಾ ಅವಳು ಮತ್ತೆ ಹೋಗ್ಬಿಟ್ಟು ಎಲ್ಲಿ ಸೇರ್ತಾಳೆ ಅಂತಂದರೆ ಸಿರಸಿ ಮಾರಿಕಾಂಬೆಗಾದರೂ ತೊಗೊಂಡೋಗಿ ಅದನ್ನು ಎಂಡಿಂಗ್ ಮಾಡ್ತಾರೆ. ಇಲ್ಲ ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನದಲ್ಲಾದರೂ ಅದು ಎಂಡಿಂಗ್ ಮಾಡ್ತಾರೆ. ಅಲ್ಲಿ ಆ ಎಂಡಿಂಗ್ ಮುಗಿಯುತ್ತೆ. ನಂತರ ಮತ್ತೆ ಇನ್ನು ಯಾವಾಗ ಅದು ಎಷ್ಟು ವರ್ಷಕ್ಕಾದರೂ ಆಗಿರ್ಬೋದು, ಮೂರು ವರ್ಷ ನಾಲ್ಕು ವರ್ಷ ಆಗಿರ್ಬೋದು, ಮತ್ತೆ ಅಲ್ಲೇನಾದರೂ ಚರ್ಮ ರೋಗ, ಜ್ವರ, ಉರಿ, ತಾಪ ಇದೆಲ್ಲ ಕಾಣಿಸ್ಕೊಂಡಾಗ ಮತ್ತೆ ಗಡಿ ಮಾರಮ್ಮ ಶುರುವಾಗ್ತಾಳೆ. ಇದು ಒಂದು ಜಾನಪದ ಸಾಂಪ್ರದಾಯಿಕ ಕತೆ ಇದು. ನಿಮಗೂ ಸಹ ಈ ಕತೆ ಗೊತ್ತಿದ್ರೆ ದಯವಿಟ್ಟು ಕಾಮೆಂಟಲ್ಲಿ ತಿಳಿಸಿ. ನಿಮ್ಮ ಊರಿನ ಸಂಪ್ರದಾಯ ಹೇಗಿರುತ್ತೆ ಅದನ್ನು ತಿಳಿಸಿ. ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ತುಂಬ thanks. Like ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಈ ಒಂದು ಜಾನಪದ ಕಲೆ ನಶಿಸಿ ಹೋಗ್ತಾ ಇರೋದು ಸಹ ಬೇರೆಯವ್ರಿಗೆ ಗೊತ್ತಾಗ್ತಾ ಹೋಗುತ್ತೆ. Thank you so much.